ಇಲ್ಲಿ ನಿಮಗೆ ಕಾಣಿಸ್ತಾ ಇರುವಂಥ ವ್ಯಕ್ತಿ ಹೆಸರು ಪಾಸ್ಟರ್ ಅಭಿಷೇಕ್ ಅಂತ. ಇವನು ನಾನು ಪ್ರವಾದಿ ಅಂತ ಹೇಳಿಕೊಳ್ಳುವಂಥ ವ್ಯಕ್ತಿ. ಆದರೆ ಈ ವ್ಯಕ್ತಿ ಮಾಡಿದಂಥ ಪ್ರವಾದನೆಗೆ ಒಬ್ಬ ಮಹಿಳೆ, ಆ ಸಿಸ್ಟರು ಅವರ ಒಂದು ನೋವನ್ನು ಹೇಳ್ಕೊಳ್ತಾ ಇದ್ದಾರೆ. ಒಂದು ಸರಿ ಈ ವಿಡಿಯೋ ನೋಡಿಕೊಂಡು ನಾವು ಕಾಮೆಂಟ್ ಮಾಡೋಣ ಬನ್ನಿ.
Thank you God Jesus. ಅಮ್ಮ ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ಎಲ್ಲರಿಗೂ ಪ್ರೇಜ ನೋಡ್ರಿ. ನಮ್ದು ಇದೇ ಊರ್ರಿ. ನನ್ನ ಹೆಸರು ಸೋನಿ. ಎರಡು ಸಾವಿರ ಇಪ್ಪತ್ತೆರಡರ ಸರ್ ನನಗೆ ಪ್ರಪೋಸಿ ಮಾಡಿರ್ರಿ, ನಿನ್ನ ಮಗ ಕೂಡ ನಿನ್ನ ಮಗ ಕೂಟನಮ್ಮ ಚಂದ ಆಯ್ತಾನ ಅಂತ ಹೇಳಿರಿ ಸರ್ ಅವರು.
ಜೋರಾಗಿ ಮೈಕಲ್ಲಿ ಹೇಳಿ, ಮೈಕ್ ಚೆನ್ನಾಗಿ ಇಟ್ಕೊಡ್ರಿ ಅವರಿಗೆ.
ಆದ್ರೆ ಇನ್ನೂ ಭೀ ಚಂದಾಗಿಲ್ಲ ಸರ್. ಮತ್ತು ನನ್ನ ಹೊಟ್ಟೆ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡ್ಯಾರ್ರಿ, ಮುಂದೆ ಹುಟ್ಟ ಮಗ ನಿನ್ನ ಮಗಳಾಗ್ಲಿ ಮಗಾಗ್ಲಿ ಚಂದ ಹುಟ್ತದಂತೇಳಿ. ಇವಾಗ ಮಗಳು ಹುಟ್ಟ್ಯಾಳ ಸರ್ ಕರೆ ಅಂದ್ರೆ ನನಗೆ ಇನ್ನೂ ಭೀ ಡೌಟೇ ಅದ ರೀ. ಎಲ್ಲರೂ ನಿನ್ನ ಮಗಳು ಭೀ ಹಂಗೇನೋ ಹಾಳ ಏನೋ ಅಲ್ಲತ್ತಾರ್ರಿ.
ನೀವು ಈ ಸಾಕ್ಷಿ ಹೇಳ್ತಾ ಇದ್ದೀರಿ, ಏನು ಹೇಳ್ತಾ ನಂಗೆ ಅರ್ಥ ಆಗ್ಲಿಲ್ಲಮ್ಮ. ಏನು ಪ್ರಾಬ್ಲಮ್ ಅದ ನಿಮ್ದು? ಪ್ರಾಬ್ಲಮ್ ಅದ ನಿಮ್ಮ ಸಾಕ್ಷಿ ಅಲ್ಲ, ನಿಮ್ದು ಏನಾಗ್ಯದ ಮಗುದು?
ಸಾಕ್ಷಿನೇ ಅದ ರೀ ಸರ್.
ಏನಂತ ಸಾಕ್ಷಿ ಕ್ಲಿಯರ್ ಆಗಿ ಹೇಳ್ರಿ.
ಎರಡು ಸಾವಿರ ಇಪ್ಪತ್ತೆರಡರಾಗ ನಂಗೆ ಕೂಸುಟ್ಟಿ ಸರ್, ನೀವು ಪ್ರೇಯರ್ ಮಾಡಿರ್ರಿ, ನಿನ್ನ ಮಗ ಕೂಡನಮ್ಮ ನೀ ಚಂದ ಆಯ್ತದ ಅಂತೇಳಿ ಅವಾಗ ಪ್ರೊಪಸಿ ಮಾಡಿ ಹೇಳಿರ್ರಿ. ನನ್ನ ಮಗ ಇನ್ನೂ ಭೀ ಚಂದಾಗಿಲ್ಲ ಸರ್, ಇನ್ನೂ ಭೀ ಅವನಿಗೆ ಕಣ್ ಕಾಣಿಸಲ್ವೇ ರೀ.
ಹ್ಮ್ ಚರ್ಚಿಗೆ ಬಂದಿದ್ದೀನಿ ಕಂಟಿನ್ಯೂ ಕಂಟಿನ್ಯೂ ಬಂದಿದ್ಯಾ?
ಈ ಬಂದಿದೆ ರೀ ಸರ್, ಕಂಟಿನ್ಯೂ ಬಂದೆ ರೀ. ಈಗ ಪ್ರೆಗ್ನೆಂಟ್ ಇದ್ಮೇಲೆ ಥೋಡೆ ದಿನ ಬಂದಿದೆ, ಬಂದಿಲ್ರಿ. ಇವ್ ಹ್ಞೂ ರೀ ಸರ್.
ಹ್ಮ್ ಅಮಲಾಪುರ ನಿನ್ ಚರ್ಚ್ ಇಲ್ಲಿಂದ? ಹಾ,
ಇವಾಗ ಮಗಳು ಹುಟ್ಟ್ಯಾಳ್ರಿ. ಆಕಿ ಭೀ ಒಂದು ತಿಂಗಳಾಯ್ತು ಸರ್ ಹುಟ್ಟಿ. ಈಗ ಒಬ್ಬೊಬ್ಬರೆಲ್ಲ ತರ ನಿನ್ನ ಮಗ ನಿನ್ನ ಮಗಳು ಹಂಗೆ ಅರ, ಯಾತಕ್ಕೆ ಆಪ್ರೇಷನ್ ಮಾಡ್ಕೊಂಡಿದಿ, ಇನ್ನು ಮುಂದರ ಚಂದ ಹುಟ್ತೀರೇನೋ ಅಂತಲ್ಲತ್ತಾರ್ರಿ.
ಮತ್ತೆ ಇದು ಸಾಕ್ಷಿದ ಆಗಲ್ಲ ತಾಯಿ.
ಇಲ್ಲ ಸರ್.
ಯಾವಾಗ ಹೇಳಿದೆ ನಿಮ್ಮ ಮಗ ಪ್ರೊಫೆಸಿ ಆಯ್ತದ, ಎಷ್ಟು ದಿವ್ಸ ಎಷ್ಟು ದಿವ್ಸನಾಗ ಆಯ್ತು ಅಂತ ಹೇಳಿದೆ ನಿಮ್ದು?
ಸರ್ ಆರೇ ತಿಂಗ್ಳದ ನಿಮ್ಮ ಮಗನಿಗೆ ಕಣ್ ಕಾಣಿಸ್ತಾವ ಅಂತ ಹೇಳಿರಿ ನೀವು ಕಲ್ ಗುಂಪದಾಗ ರೀ.
ಹ್ಮ್ ಹ್ಮ್
ಖರೆ ನನ್ನ ಮಗ ಸರ್ ಇನ್ನ ಭೀ ಚಂದ ಆಗಿಲ್ಲ ರೀ.
ಹ್ಮ್
ಇವಾಗ ಮಗಳಿಗೆ ಭೀ ಸರ್ ಕಣ್ಣು ಅಡಗ್ತಾವ ಅಂತ ಅಲ್ಲತ್ತಾರ್ರಿ ಒಬ್ಬೊಬ್ರು.
ಇದು ಸಾಕ್ಷಿ ಆಗಲ್ಲ. ನೀವು ಸಾಕ್ಷಿ ಯಾವುದಕ್ಕಂತಾರ? ಪ್ರೊಫೆಸಿ ನೀವು ಮಾಡಿದ್ಮ್ಯಾಗ ನೀವು ರಿಸೀವ್ ಮಾಡ್ಕೊಂಡು ಚರ್ಚಿಗೆ ನೀವು ಕರೆಕ್ಟ್ ಬಂದಿಲ್ಲ, ಪ್ರೆಗ್ನೆಂಟ್ ಇದ್ದಿದಂತ ನೀನು ಪ್ರೆಗ್ನೆಂಟ್ ಬಂದ್ ಮಾಡಿದಿ.
ಬಂದಿದೆ ಇಲ್ಲ ಸರ್, ಬಂದಿದೆ ರೀ. ಈ ಗುಂಪದಾಗ ಇದ್ದಾಗಲೂ ಬಂದಿದೆ.
ಇಂಥವ್ರನ್ನ ಏನು ತಗೊಂಡು ಹೊಡಿಬೇಕು ಹೇಳ್ರಿ ನೋಡೋಣ. ನಾವು ಹೊಡೆಯೋದು ಬೇಡ, ದೇವ್ರು ಹೊಡಿತಾರೆ. ಅಷ್ಟೊಂದು ಆವೇಶ ಬರುತ್ತೆ ಇಂಥ ಕಳ್ಳರನ್ನ ನೋಡಿದಾಗ. ವಾಕ್ಯಗಳನ್ನು ಇವ್ರಿಗೆ ಅನುಕೂಲವಾಗಿ ಮಾಡಿಕೊಂಡು ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಗೊತ್ತಾಗ್ತಾ ಇಲ್ವಾ ನಿಮಗೆ? ಮತ್ತೆ ಮತ್ತೆ ಅಂಥವ್ರ ಬಲೆಗೆ ನೀವು ಬೀಳ್ತಾ ಇದ್ದೀರಾ. ಮೊದಲು ನಿಮ್ಮನ್ನು ನೋಡಿಬೇಕು. ಯಾಕೆ ಗೊತ್ತಾ? ಬೈಬಲ್ನ ಪಕ್ಕಕ್ಕಿಟ್ಟಿದ್ದೀರಾ ಇವತ್ತು ನೀವು. ಸಾಯಂಕಾಲ ಆದ ತಕ್ಷಣ ಸೀರಿಯಲ್ಗಳು ಸೀರಿಯಲ್ಗಳು ನೋಡಬೇಕು, ಬೆಳಗಿನ ಸಾಯಂಕಾಲದವರೆಗೂ ಕಾಲಕ್ಷೇಪ ಮಾಡಬೇಕು, ಇಲ್ಲ ಬೇರೆ ನಿಮ್ಮದೇ ಆದಂಥ ಕೆಲಸಗಳು ಇರಬೇಕು. ಅಕ್ಕಪಕ್ಕದ ಮನೆಯವರ ಬಗ್ಗೆ ಮಾತಾಡೋದಕ್ಕೆ ಎಲ್ಲದಕ್ಕೂ ನಿಮಗೆ ಟೈಮ್ ಇರುತ್ತೆ. ಒಂದು ಹತ್ತು ನಿಮಿಷ ಬೈಬಲ್ ತೆಗೆದು ಓದೋದಕ್ಕೆ ನಿಮಗೆ ಟೈಮ್ ಇರೋದಿಲ್ಲ. ಇಂಥ ಒಬ್ಬರು ಬಂದು ನಿಮ್ಗೆ ಅದಾಗುತ್ತೆ ಇದಾಗುತ್ತೆ ಅಂತ ಹೇಳಿದ ತಕ್ಷಣವೇ ಅವ್ರು ಹೇಳ್ತಾ ಇರೋದು ಸತ್ಯನಾ ಅಸತ್ಯನಾ ಕೂಡ ಗ್ರಹಿಸಿಕೊಳ್ಳದೆ ಅವರಿಂದ ಹೊರಟೋಗ್ತಾ ಇರ್ತೀರ.
ಇಂಥ ವ್ಯಕ್ತಿಗಳನ್ನು ಏನಾದರೂ ನಾವು ಪ್ರಶ್ನೆ ಮಾಡಿದ್ರೆ, ಇದು ವಾಕ್ಯಕ್ಕೆ ವಿರುದ್ಧ ಅಲ್ಲ ಅಂತ ನಾವೇನಾದರೂ ಮಾತಾಡಿದ್ರೆ, ನಮ್ಮಂಥವ್ರನ್ನ ನೀವು ಮಾತಾಡೋದೇನು? ಹಾಂ, ದೇವ ಇದು ದೈವ ಸೇವಕರನ್ನ ಸಹೋದರನ ತೀರ್ಪು ಮಾಡೋದಕ್ಕೆ ನೀನು ಯಾರು ಅಂತ ನನ್ನನ್ನು ಪ್ರಶ್ನೆ ಮಾಡೋ ರೀತಿ ಅಂಥ ವ್ಯಕ್ತಿಗಳನ್ನ ಪ್ರಶ್ನೆ ಮಾಡೋಕ್ಕೆ ನಿಮ್ಮಿಂದ ಆಗೋದಿಲ್ಲ. ಹಾಂ, ಅಂಥ ವ್ಯಕ್ತಿಗಳನ್ನು ಪ್ರಶ್ನೆ ಮಾಡಿದ್ರೆ ಅಯ್ಯೋ ದೇವರ ಒಂದು ಕೋಪ ನಮ್ಮ ಮೇಲೆ ಇರುತ್ತೇನೋ, ನಾವು ನಾಶ ಆಗ್ತೀವೇನೋ, ನಾವು ನರಕಕ್ಕೆ ಹೋಗ್ತೀವೇನೋ ಅಂದ್ಕೊಳ್ತೀರ. ಆ ನಾವುಗಳು ನರಕಕ್ಕೆ ಹೋಗೋದು ಅನ್ ಅಂತ ಒಂದು ಸುಳ್ಳುಗಾರನ್ನ ನಂಬೋದ್ರಿಂದ ಹೋಗೋದು. ಬೈಬಲ್ ಓದ್ರಿ, ಗೊತ್ತಾಗುತ್ತೆ. ಯೋಹಾನ್ ಬರೆದ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ತೆಗಿರೋ ಒಂದ್ಸರಿ ನೋಡೋಣ, ಅಲ್ಲಿ ವಾಕ್ಯ ಏನು ಹೇಳುತ್ತೋ. ಪ್ರಿಯರೇ, ಅನೇಕ ಮಂದಿ ಸುಳ್ಳು ಪ್ರವಾದಿಗಳು ಲೋಕದೊಳಗೆ ಬಂದಿರುವುದರಿಂದ ನೀವು ಆತ್ಮದ ಎಲ್ಲ ನುಡಿಗಳನ್ನು ನಂಬದೆ ಆಯಾ ಆಯಾ ನುಡಿಗಳು ದೇವರಿಂದ ಪ್ರೇರೇಪಿತವಾದವುಗಳೋ ಅಲ್ಲವೋ ಎಂದು ಅವುಗಳನ್ನು ಪರೀಕ್ಷಿಸಬೇಕು. ಅರ್ಥ ಆಗ್ತಾ ಇದೆಯಾ ನಿಮಗೆ? ಓದಿದ್ರೆ ತಾನೇ ನಿಮಗೆ ಗೊತ್ತಾಗೋದು. ಯೆಹೆಜ್ಕೇಲ್ ಬರೆದ ಪತ್ರಿಕೆ ಇಪ್ಪತ್ತೆರಡನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ಅಲ್ಲಿನ ಪ್ರವಾದಿಗಳು ಇವರಿಗಾಗಿ ಮಿಥ್ಯಾ ದರ್ಶನಗಳನ್ನು ಸುಳ್ಳು ಕಣಿಯನ್ನು ಕಂಡು ಯೆಹೋವನು ಮಾತಾಡದಿದ್ದರು ಯೆಹೋವನು ಮಾತಾಡದಿದ್ದರೂ ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ ಎಂದು ನುಡಿಯುತ್ತಾ, ದೇವರು ಮಾತಾಡದಿದ್ರು ಕೂಡ ಮಾತಾಡಿದ್ದಾರೆ ಅಂತ ಹೇಳುತ್ತಾ ಜನರನ್ನ ಮೋಸ ಮಾಡ್ತಾ ಇದ್ದಾರೆ. ಇನ್ನೆಷ್ಟು ದಿವಸ ಮೋಸ ಹೋಗ್ತೀರಾ ಅಂತ. ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ ಅಲ್ಲಿ ವಾಕ್ಯ ಏನು ಹೇಳುತ್ತೆ ಗೊತ್ತಾ? ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ ಅಂತ ಇದೆ. ಅವನು ಮೋಸ ಮಾಡೋದು ಪಕ್ಕಕ್ಕಿಡ್ರಿ, ಮೋಸ ಹೋಗೋದು ಕೂಡ ತಪ್ಪೇ, ಮೋಸ ಹೋಗೋದು ಕೂಡ ತಪ್ಪೇ. ಯಾಕೆ? ನಿಮ್ಮ ಹತ್ರ ಬೈಬಲ್ ಇದೆಯಾ ತಾನೇ, ಓದ್ಬೇಕಲ್ವಾ? ಒಂದು ಹತ್ತು ನಿಮಿಷ ಬೈಬಲ್ ತೆಗೆದು ಓದೋದಕ್ಕೇನು ನಿಮಗೆ? ಪ್ರತಿದಿನ ಒಂದು ನಾಲ್ಕೈದು ಅಧ್ಯಾಯಗಳು ಓದೋದ್ರಿಂದ ನಿಮ್ಗೇನಾಗುತ್ತೆ? ಕೆಲಸದ ಬಾ ಕೆಲಸಕ್ಕೆ ಬಾರ್ದಂಥ ಮಾತುಗಳನ್ನು ಮಾತಾಡೋದಕ್ಕೆ ನಿಮ್ಗೆ ಟೈಮ್ ಇರುತ್ತೆ, ಸೀರಿಯಲ್ಗಳು ನೋಡೋದಕ್ಕೆ ನಿಮಗೆ ಟೈಮ್ ಇರುತ್ತೆ, ಸಿನಿಮಾಗಳು ನೋಡೋದಕ್ಕೆ ಟೈಮ್ ಟೈಮ್ ಇರುತ್ತೆ, ಎಂಟರ್ನೇ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ನೋಡೋದಕ್ಕೆ ನಿಮಗೆ ಕಾಮಿಡಿ ಶೋಗಳು ನೋಡೋದಕ್ಕೆ ಎಲ್ಲದಕ್ಕೂ ಟೈಮ್ ಇರುತ್ತೆ, ವ್ಯರ್ಥವಾದ ಮಾತುಗಳು ಮಾತಾಡೋದಕ್ಕೆ ಟೈಮ್ ಇರುತ್ತೆ.
ಅಲ್ಲಿರುವಂಥ ವ್ಯಕ್ತಿ ಅವನು ನಿಜವಾಗ್ಲೂ ಪ್ರವಾದಿನ ಅಥವಾ ಸುಳ್ಳುಗಾರನ, ಮೋಸಗಾರನ, ಅದನ್ನು ತಿಳ್ಕೊಳ್ಳೋದಿಕ್ಕೆ ಮಾತ್ರ ನಿಮಗೆ ಟೈಮ್ ಇರೋದಿಲ್ಲ. ಒಂದು ವೇಳೆ ನಮ್ಮಂಥವ್ರು ಏನಾದರೂ ಮಾತಾಡಿದ್ರೆ ಮಾತ್ರ ತೀರ್ಪು ಮಾಡಲಿಕ್ಕೆ ನೀನು ಯಾರು? ನಮ್ಮನ್ನು ಪ್ರಶ್ನೆ ಮಾಡೋದು, ನಮ್ಮನ್ನು ಪ್ರಶ್ನೆ ಮಾಡೋ ಬದಲು ಅವನ್ನ ಪ್ರಶ್ನೆ ಮಾಡ್ರಿ. ಆ ಮಾತನ್ನ ನಿಮ್ಮಿಂದ ಆಗೋದಿಲ್ಲ. ಯಾಕಂತಂದ್ರೆ ನಿಮ್ಗೆ ಬೈಬಲ್ ಗೊತ್ತಿಲ್ವಲ್ಲ, ಈ ಒಂದು ವಾಕ್ಯ ಮಾತ್ರ ಗೊತ್ತಿರುತ್ತೆ. ತೀರ್ಪು ಮಾಡೋದಕ್ಕೆ ನೀನು ಯಾರು ಅಂತ ಇದೊಂದೇ ಗೊತ್ತಿರೋದು, ಇನ್ಯಾವುದು ಗೊತ್ತಿರೋದಿಲ್ಲ. ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕ್ರಿ ನಿಮಗೆ. ಇನ್ನು ಮೇಲೆ ಆದ್ರೂ ಎಚ್ಚರಿಕೆಯಿಂದ ಇರ್ರಿ. ಎಷ್ಟು ದಿವಸ ಇಂಥ ಕಳ್ಳರನ್ನು ನಂಬ್ತೀರಾ? ಇನ್ನು ಎಷ್ಟು ಕಾಲ ಈ ಸುಳ್ಳುಗಾರನ ನಂಬುತ್ತೀರಾ ನೀವು?
ನಾವು ದೇವರಲ್ಲ, ದೇವ ದಾಸರಿದ್ದೀವಿ. ನಾ ಹೇಳೋ ಮಾತು ನೀವು ರಿಸೀವ್ ಮಾಡ್ಕೊಂಡ್ರೆ ಕೆಲಸ ಆಯ್ತು. ರಿಸೀವ್ ಮಾಡ್ಕೊಳ್ಳೋದ್ರೆ ನಾನು ಭಗವಂತ ಅಲ್ಲ. ನಾ ಯಾವಾಗ ಭೀ ಅದೇ ಹೇಳ್ತೀನಿ, ನಿಮ್ಮ ಭಕ್ತಿ ನಿಮಗೆ ಶಕ್ತಿ ಕೆಲಸ ಮಾಡ್ತಾವೆ.
ನೋಡಿ ಇಲ್ಲಿ ಇವನು ಏನು ಹೇಳ್ತಾ ಇದ್ದಾನೆ ಅಂತ ಒಂದ್ಸರಿ ನೋಡಿ. ನಾನು ಭಗವಂತ ಅಲ್ಲ, ನಾನು ದೇವರಲ್ಲ, ನಿಮ್ಮ ಭಕ್ತಿ ನಿಮ್ಮ ಶಕ್ತಿ ಕೆಲಸ ಮಾಡೋದು. ನಿಮ್ಮ ಭಕ್ತಿ ನಿಮ್ಮ ಶಕ್ತಿ ಕೆಲಸ ಮಾಡೋದಾದರೆ ನೀನು ಯಾಕೆ ಪ್ರವಾದಿ ಆಗಿದ್ದೀಯಾ? ಪ್ರವಾದಿ ಅಂತ ಯಾಕೆ ಹೇಳ್ಕೊತಾ ಇದೀಯಾ? ಯಾಕೆ ಪ್ರವಾದಿಸ್ತಾ ಇದೀಯಾ ನೀನು? ಇನ್ನು ಎಷ್ಟು ದಿವಸ ಅಂತ ಯಾಮಾರಿಸ್ತೀಯ ನೀನು? ಒಂದ್ಸರಿ ಯೆರೆಮೀಯ ಹದಿನಾಲ್ಕು ಹದಿನಾಲ್ಕು ತೆಗೆದು ನೋಡ್ರಿ. ಆಗ ಯೆಹೋವನು ನನಗೆ ಹೀಗೆ ನುಡಿದನು, ಪ್ರವಾದಿಗಳು ನನ್ನ ಹೆಸರಿನಿಂದ ಸುಳ್ಳಾಗಿ ಪ್ರವಾದಿಸುತ್ತಾರೆ, ನಾನು ಅವರನ್ನು ಕಳುಹಿಸಲಿಲ್ಲ, ಅವರಿಗೆ ಅಪ್ಪಣೆ ಕೊಡಲಿಲ್ಲ, ಏನೂ ಹೇಳಲಿಲ್ಲ. ಅವರು ಸುಳ್ಳಾದ ದಿವ್ಯ ದರ್ಶನವನ್ನು, ಕಣಿಯನ್ನು, ಮಾಯಾತಂತ್ರವನ್ನು, ಸ್ವಕಲ್ಪಿತ ಮೋಸವನ್ನು ನಿಮಗೆ ಪ್ರಕಟಿಸುತ್ತಾರೆ. ಇದರಿಂದ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಸ್ವಕಲ್ಪಿತ ಮೋಸವನ್ನು ನಿಮಗೆ ಪ್ರಕಟಿಸುತ್ತಾರೆ. ಹಾ, ಫಸ್ಟ್ ಬೈಬಲ್ ಓದ್ರಿ. ಸುಳ್ಳು ಪ್ರವಾದಿಗಳು ಯಾರು, ನಿಜವಾದ ಪ್ರವಾದಿಗಳು ಯಾರು ಅಂತ ಗೊತ್ತಾಗುತ್ತೆ. ಇಂಥ ಕಳ್ಳರ ಹಿಂದೆ ಹೋಗಿ ನೀವ್ಯಾಕೆ ನಾಶನವನ್ನು ತಗೊಂತೀರಾ?